ಬೆಂಗಳೂರು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಚೆಲುವಾದಿಪಾಳ್ಯ ವಾರ್ಡ್ ನಂಬರ್ 138ರಲ್ಲಿ ದಲಿತ ಜಾಗೃತಿ ಮಹಾಸಮಾಜ ರಾಜ್ಯಾಧ್ಯಕ್ಷರು ಮತ್ತು ಕಾಂಗ್ರೆಸ್ ಹಿರಿಯ ನಾಯಕರು, ಸಮಾಜ ಸೇವಕರು ಶ್ರೀ ಮಾಸುಮನಿ ಅವರು ತಮ್ಮ 63ನೇ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡುವ ಮೂಲಕ ಆಚರಿಸಿದರು. ಮಾಸುಮನಿ ಅವರ ಹುಟ್ಟುಹಬ್ಬವನ್ನು ಸ್ಥಳೀಯ ಮುಖಂಡರು, ಅಭಿಮಾನಿಗಳು ಸೇರಿದಂತೆ ಎಲ್ಲರೂ ಕೂಡಿ ಶುಭಾಶಯಗಳನ್ನ ಕೋರಿದರು. ಈ ಸಂದರ್ಭದಲ್ಲಿ ಮಾಸುಮನಿ ಅವರು ಹುಟ್ಟುಹಬ್ಬದ ಅಂಗವಾಗಿ ಬೆಳಗಿನ ಉಪಹಾರವನ್ನ ಪೌರ ಕಾರ್ಮಿಕರಿಗೆ, ಸ್ನೇಹಿತರಿಗೆ, ಕಾರ್ಯಕರ್ತರಿಗೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಸುಮನಿ, ನನಗೆ ಶುಭಾಶಯಗಳನ್ನ ಕೋರಿದ ಎಲ್ಲ ಸ್ನೇಹಿತರು, ಕಾರ್ಯಕರ್ತರಿಗೆ ಧನ್ಯವಾದಗಳನ್ನ ತಿಳಿಸುತ್ತೇನೆ. ನಾನು ಸುಮಾರು ವರ್ಷಗಳಿಂದ ಬಡವರ ಸೇವೆಯನ್ನ ಮಾಡಿಕೊಂಡು ಬಂದಿದ್ದೇನೆ. ನನಗೆ ಮುಂದಿನ ಬಿಬಿಎಂಪಿ ಚುನಾವಣೆಯಲ್ಲಿ ನಾಯಕರು ಟಿಕೆಟ್ ಅನ್ನ ಕೊಟ್ಟರೆ ಇನ್ನೂ ಅನೇಕ ಸೇವೆಗಳನ್ನ ಮಾಡ್ತಾ ಇರ್ತೀನಿ. ಛಲವಾದಿಪಾಳ್ಯ ವಾರ್ಡ್ನಲ್ಲಿ ಮಾಧ್ಯಮದ ಮುಖಾಂತರ ತಿಳಿಸುತ್ತೇನೆ ಎಂದು ಹೇಳಿದರು.
ಈ ಹುಟ್ಟಿದ ಹಬ್ಬದಲ್ಲಿ ಬೆಳಗ್ಗೆ ಬಂದ್ಬಿಟ್ಟು ಉಪಹಾರವನ್ನು ನಮ್ಮ BBMP ಅವರಿಗೆ ಮತ್ತು ನಮ್ಮ ಜನ ಪಬ್ಲಿಕ್ ಅವರಿಗೆ, ಹೋಗೋರು ಬರೋರಿಗೆ, ನಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಉಪಹಾರವನ್ನು ರೆಡಿ ಮಾಡಿದ್ದೀವಿ. ಅವರೆಲ್ಲ ಅದನ್ನು ಉಪಹಾರವನ್ನು ಎಲ್ಲ ತೊಗೊಂಡಿದ್ದಾರೆ. ಅದೇ ಥರ ಬಂದ್ಬಿಟ್ಟು ವರ್ಷ ವರ್ಷ ನಾವು ಇದು ಮಾಡ್ತಾ ಬರ್ತಾ ಇದ್ದೀವಿ. ಆಮೇಲೆ ಬಂದ್ಬಿಟ್ಟು ಈ ಹುಟ್ಟಿದ ಹಬ್ಬದಲ್ಲಿ ಒಂದು ವಿಶೇಷ ಪ್ರಕಟಣೆ ಏನಂತ ಹೇಳಿದ್ರೆ, ನಮ್ಮ ಕ್ಷೇತ್ರದಲ್ಲಿ ಸುಮಾರು ಒಂದು 100 ವರ್ಷದಿಂದ ಹಕ್ಕುಪತ್ರವನ್ನು ಕೊಡ್ತಾ ಇಲ್ಲ. ಆ ಹಕ್ಕುಪತ್ರವನ್ನು ನಾವು CMಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಆ CM complaint ಬಂದ್ಬಿಟ್ಟು ಆಗಿ ಇವಾಗ RO ಆಫೀಸಿಂದ, ARO ಆಫೀಸಿಂದ ನನಗೆ ಕಾಪಿ ಕೊಟ್ಟವ್ರೆ. ಅದನ್ನು ಖಂಡಿತ ಮಾಡಿಕೊಡ್ತೀವಿ, ನೀವು ಅಪ್ಲೈ ಮಾಡಿ ಅಂತ ಹೇಳವ್ರೆ.
ಅದು ಅಪ್ಲೈ ಮಾಡಿದ್ದೀವಿ, ಮಾಡಿದ್ರು ಅವ್ರು ನಮಗೆ ಕೊಡ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ನಾವು ಇಲ್ಲಿರೋದೆಲ್ಲ ಬಂದ್ಬಿಟ್ಟು ಪ್ಯೂರ್ SC ST ಅವರು, ಅದರಿಂದ ಬಂದ್ಬಿಟ್ಟು ಇವ್ರು ಕೊಡ್ತಾ ಇಲ್ಲ. ಅದಕ್ಕೆ ನಾವು ಅವರಿಗೆ ಬಂದ್ಬಿಟ್ಟು CM ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಹಕ್ಕುಪತ್ರ ಕೊಡೋಕ್ಕೆ ಇವಾಗ ಏನು ಹೇಳ್ತಾರೆ, ನನಗೆ ಒಂದು ಫಾರಮ್ ಕೊಟ್ಟವ್ರೆ, ಹಿಂಬಾರ ಒಂದು ಫಾರಮ್ ಕೊಟ್ಟವ್ರೆ, ನೀವು ಬಂದ್ಬಿಟ್ಟು ಅಪ್ಲೈ ಮಾಡಿ, ನೀವು ಅಪ್ಲೈ ಮಾಡಿದ ಮೇಲೆ ನಮಗೆ ಹಕ್ಕುಪತ್ರ ಕೊಡ್ತೀನಿ ಅಂತಾರೆ. ನಾನು ಹುಟ್ಟಿದ ಹಬ್ಬದ ದಿವಸದಲ್ಲಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೇಳೋದು ಏನಂದರೆ, ನಮಗೆ ಹಕ್ಕುಪತ್ರವನ್ನು ಕೊಡಿ, ನಾವು ಟ್ಯಾಕ್ಸ್ ಕಟ್ಟೋಕ್ಕೆ ರೆಡಿಯಾಗಿದ್ದೀವಿ. ಇದೇ ನಾವು ಹೇಳ್ತಾ ಇರೋದು. MLA ಅವರು ಹೇಳಿದ್ದಾರೆ, ಅವರು ಮಂತ್ರಿ ಆಗಿದ್ದಾರೆ, ಅವರು ಹೇಳಿನೂ ಇವರು ಯಾರು ಹೋಗಲು ಯಾರು ಹೋಗಲು ಯಾರು ಒಬ್ಬರು ಮಾಡ್ತಾ ಇಲ್ಲ. ಅವರು ಯಾರು ನಮ್ಮ ಇದಕ್ಕೆ ನಮ್ಮ ಜನಕ್ಕೆ ರೆಸ್ಪೆಕ್ಟೇ ಕೊಡ್ತಾ ಇಲ್ಲ. ಅದಕ್ಕೆ ನಾನು ಪುನಃ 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 ನಾನು ಕಂಪ್ಲೇಂಟ್ ಮಾಡ್ತಾ ಬರ್ತಾ ಇದ್ದೀನಿ. ಈ ಹುಟ್ಟಿದ ಹಬ್ಬದಲ್ಲಿ ನನಗೆ ಒಂದೇ ಒಂದು ಇದು ಮನವಿ ಅಂತ ಹೇಳಿದ್ರೆ, ಹಕ್ಕುಪತ್ರವನ್ನು ಕೊಡೋಕೆ ಹೇಳಿ, ನಾವು ಟ್ಯಾಕ್ಸ್ ಕಟ್ಟೋಕ್ಕೆ ರೆಡಿ ಆಗಿದ್ದೀವಿ.
ಮುಂದಿನ BBMP ಚುನಾವಣೆ ಬರ್ತಾ ಇದೆ, ಲೋಕಸಭೆ ಎಲೆಕ್ಷನ್ ಮುಗೀತೆ, ರಿಸಲ್ಟ್ ಮುಗಿದ ತಕ್ಷಣ ತಾವಾದ್ರೆ ಏನು?
ಸರ್, ನಂದು 43 ವರ್ಷ ಪೊಲಿಟಿಕಲ್ ಇದ್ದೀನಿ. ಈ 43 ವರ್ಷದಲ್ಲಿ ನನಗೆ ಬಂದ್ಬಿಟ್ಟು ಖಂಡಿತ ಬಂದ್ಬಿಟ್ಟು ಸೀಟ್ ಸಿಕ್ಕಿದ್ರೆ, ಸೀಟ್ ಸಿಕ್ಕಿದ್ರೆ ಅಲ್ಲ, ನನಗೆ ಸೀಟ್ ಸಿಗಲೇಬೇಕು, ನನ್ನ ಸೀಟ್ ಕೊಡಲೇಬೇಕು. ಕೊಟ್ಟರೆ ಖಂಡಿತ ನಾನು ಗೆಲ್ಲೇ ಗೆಲ್ತೀನಿ. ಅದು ಏನಿದೆ ನಾವು ಖರ್ಚು ಪರ್ಚು ಎಲ್ಲ ನಾವು ಮಾಡ್ತೀವಿ. ಅದಕ್ಕೆ ನಾವು ರೆಡಿಯಾಗೇ ಇದ್ದೀವಿ. ಖಂಡಿತ ನಾವು ಬಂದ್ಬಿಟ್ಟು 10,000 ಜನಕ್ಕೆ ರೇಷನ್ ಕಾರ್ಡ್ ಮಾಡಿದ್ದೀವಿ, 6,000 ಜನಕ್ಕೆ ಬಂದ್ಬಿಟ್ಟು ನಮ್ಮ ಲೋನ್ ಮಾಡಿದ್ದೀವಿ, 7,000 ಜನಕ್ಕೆ ಬಂದ್ಬಿಟ್ಟು ಓಲ್ಡ್ ಏಜ್ ಪಿಂಚನ್ಗಳು ಮಾಡಿದ್ದೀವಿ, ಡೆಲ್ಲಿಯಿಂದ ಬಂದು ಭಾರತ್ ಜ್ಯೋತಿ ಅವಾರ್ಡ್ ತೊಗೊಂಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ನಾನು ಸಮಾಜ ಸೇವೆ ಮಾಡ್ತಾ ಬರೋದಕ್ಕೆ ನನಗೆ ಬಂದ್ಬಿಟ್ಟು ಡೆಲ್ಲಿಯಿಂದ ನನಗೆ ಭಾರತ್ ಜ್ಯೋತಿ ಅವಾರ್ಡ್ ಕೊಟ್ಟವ್ರೆ. ಆದ್ದರಿಂದ ನಾನು ಏನು ಹೇಳ್ತಾ ಇರೋದು, ದಯಮಾಡಿ ಈ ಸತಿ ನನಗೆ ಸೀಟ್ ಕೊಡಿರಿ, ಖಂಡಿತ ನಾನು ಗೆದ್ದೇ ಗೆಲ್ತೀನಿ ಅಂತೇಳಿ ಈ ನನ್ನ ಹುಟ್ಟಿದ ಹಬ್ಬದಲ್ಲಿ ನನ್ನ ಇದನ್ನು ಭರವಸೆಯನ್ನು ಕೊಡ್ತಾ ಇದ್ದೀನಿ.